ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಎರಡು ಸಾವಿರದ ಇಪ್ಪತ್ತೆರಡರ ಕತಾರ್ ವಿಶ್ವಕಪ್ ಫೈನಲ್ನಲ್ಲಿ ಕ್ರೀಡಾ ಇತಿಹಾಸದ ಅತ್ಯಂತ ಸ್ಮರಣೀಯ ಕ್ಷಣಗಳಲ್ಲಿ ಒಂದು ನಡೆಯಿತು. ಅರ್ಜೆಂಟೀನಾದ ದಂತಕಥೆಯ ಆಟಗಾರ ಲಿಯೋನೆಲ್ ಮೆಸ್ಸಿ ಕತಾರ್ ಅಮೀರ್ನ ಕೈಯಿಂದ ಸಾಂಪ್ರದಾಯಿಕ ಅರಬ್ ಉಡುಗೆಯಾದ ಬಿಶ್ತ್ ತೋಪ್ ಧರಿಸಿ ವಿಶ್ವಕಪ್ ಟ್ರೋಫಿಯನ್ನು ಎತ್ತಿ ಆಚರಣೆಯ ವೇದಿಕೆಯಲ್ಲಿ ಕಾಣಿಸಿಕೊಂಡರು. ಈ ಉಡುಗೆ ಅರಬ್ ಸಂಸ್ಕೃತಿಯಲ್ಲಿ ಉನ್ನತ ಗೌರವದ ಸಂಕೇತವಾಗಿದೆ. ಹರಮ್ನ ಇಮಾಮ್ಗಳು, ಅರಬ್ ಆಡಳಿತಗಾರರು, ಮುಸ್ಲಿಂ ವಿದ್ವಾಂಸರು ಮುಂತಾದವರು ಆಚರಣೆಗಳಲ್ಲಿ ಮತ್ತು ಗೌರವಾನ್ವಿತ ವೇದಿಕೆಗಳಲ್ಲಿ ಧರಿಸುವ ಈ ಉಡುಗೆ ಮೆಸ್ಸಿಯ ವಿಜಯದ ಕ್ಷಣಕ್ಕೆ ಸಾಂಸ್ಕೃತಿಕ ಔನ್ನತ್ಯವನ್ನು ಸೇರಿಸಿತು. ಆದರೆ ಈ ಬಿಶ್ತ್ ಧರಿಸಿದ್ದಕ್ಕಾಗಿ ಕೆಲವರು ಟೀಕೆಗಳೊಂದಿಗೆ ಮುಂದೆ ಬಂದರು. ಇಸ್ಲಾಮೋಫೋಬಿಯಾದ ವಿಷವನ್ನು ಚಿಮ್ಮುವ ಇಂತಹ ಟೀಕೆಗಳು ಮೆಸ್ಸಿಯ ಈ ಗೌರವಾನ್ವಿತ ಕೃತಿಯ ಮುಂದೆ ಶಕ್ತಿಹೀನವಾದವು. ಅರಬ್ ಸಂಸ್ಕೃತಿಯ ಈ ಉನ್ನತ ಉಡುಗೆಯನ್ನು ಸ್ವೀಕರಿಸಿ ವಿಶ್ವಕಪ್ ಜೊತೆಗೆ ವೇದಿಕೆಯಲ್ಲಿ ಕಾಣಿಸಿಕೊಂಡ ಮೆಸ್ಸಿ ಇಸ್ಲಾಂ ವಿರೋಧಿಗಳಿಗೆ ಒಂದು ಶಕ್ತಿಯುತ ಉತ್ತರವನ್ನು ನೀಡಿದರು. ಕತಾರ್ನಲ್ಲಿ ನಡೆದ ಈ ವಿಶ್ವಕಪ್ ಮದ್ಯ, ವೈನ್, ಅಶ್ಲೀಲತೆ ಮುಂತಾದವುಗಳಿಂದ ಮುಕ್ತವಾಗಿತ್ತು. ಉದ್ಘಾಟನಾ ವೇದಿಕೆಯಲ್ಲಿ ಅತ್ತರ್ ಮತ್ತು ಊದ್ನು ಪ್ರೇಕ್ಷಕರಿಗೆ ಉಡುಗೊರೆಯಾಗಿ ನೀಡಿದ ಕತಾರ್ ಅಮೀರ್ ಫೈನಲ್ ವೇದಿಕೆಯಲ್ಲಿ ವಿಜೇತರಿಗೆ ಬಿಶ್ತನ್ನು ಉಡುಗೊರೆಯಾಗಿ ನೀಡಿದರು. ಈ ಗೌರವಾನ್ವಿತ ಉಡುಗೆಯನ್ನು ಧರಿಸಿ ವಿಶ್ವದ ಮುಂದೆ ನಿಂತ ಮೆಸ್ಸಿ ಸಾಂಸ್ಕೃತಿಕ ಐಕ್ಯತೆ ಮತ್ತು ಸಹಿಷ್ಣುತೆಯ ಸಂಕೇತವಾದರು. ಇಸ್ಲಾಮೋಫೋಬಿಯಾವನ್ನು ಬೆಳೆಸುವ ಈ ಕಾಲದಲ್ಲಿ ಮೆಸ್ಸಿಯ ಈ ಕೃತಿಯು ವಿಶ್ವಕ್ಕೆ ಮನಸ್ಸಿಗೆ ತಂಪೆರೆಯುವ ದೃಶ್ಯವಾಯಿತು. ಈ ಒಳ್ಳೆಯ ಕ್ಷಣವು ಇಸ್ಲಾಂ ವಿರೋಧಿಗಳಿಗೆ ಒಂದು ಶಕ್ತಿಯುತ ಉತ್ತರವಾಗಲಿ. ಅಲ್ಲಾಹು ಸುಬ್ಹಾನಹು ವತಾಲ ಎಲ್ಲರಿಗೂ ಹಿದಾಯತ್ ನೀಡಿ ಆಶೀರ್ವದಿಸಲಿ. ಆಮೀನ್.